ಇವತ್ತು ನಿಮ್ಮಲ್ಲಿ ಯಾರಿಗಾದ್ರೂ ಫ್ಯಾಟಿ ಲಿವರ್ ಆಗಿದೆ, PCOD ಆಗಿದೆ, ಹಾರ್ಟ್ ಬ್ಲಾಕೇಜಸ್ ಆಗಿದೆ, ವೆರಿಕೋಸ್ ವೇನ್ಸ್ ಆಗಿದೆ, ಇದೆಲ್ಲದಕ್ಕೆ ಮೂಲ ಕಾರಣ ಯಾವ್ದಪ್ಪ ಅಂತಂದ್ರೆ ಏನಾಗಿ your liver energy is going down. Why liver goes down? Liver energy ಯಾಕೆ ಕಮ್ಮಿ ಆಗುತ್ತೆ? Very simple. Liver ಹಾಳು ಮಾಡೋ ಫುಡ್ ಯಾವುದು? ಒಂದು ಆಲ್ಕೋಹಾಲ್. ತುಂಬಾ ಆಲ್ಕೋಹಾಲ್ ತಗೊಂಡವ್ರು ನೋಡಿ ಹೊಟ್ಟೆ ಊದ್ಕೊಂಡ್ಬಿಟ್ಟು ಕೈ ಕಾಲೆಲ್ಲ ಊತ ಬಂದು ತುಂಬಾ ಪ್ರಾಬ್ಲಮ್ ಇರ್ತಾರೆ. ಒಂದು ಆಲ್ಕೋಹಾಲ್, ಎರಡನೇದು ಫ್ಯಾಟ್. ಗುಡ್ ಫ್ಯಾಟ್ ಲಿವರಿ ಫ್ರೆಂಡ್, ನಿಮ್ ಲಿವರ್ ನ ಸ್ಟ್ರೆಂಥನ್ ಮಾಡುತ್ತೆ. ಬ್ಯಾಡ್, ಡಾಕ್ಟರ್ ಪ್ರಕಾರ ಬ್ಯಾಡ್ ಅಂದ್ರೆ ಏನಾಗಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಕರೀತಾರಲ್ವಾ, ಸ್ಯಾಚುರೇಟೆಡ್ ಅನ್ಸ್ಯಾಚುರೇಟೆಡ್ ಫ್ಯಾಟ್. ಬಟ್ ನಮ್ ಪ್ರಕಾರ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ರಿಫೈನ್ಡ್ ಆಯಿಲ್, ನೀವು ಆಯಿಲ್ ನ ರಿಫೈನ್ಡ್ ಮಾಡಿ ತಿನ್ಬಾರ್ದು, that will hurt your liver. ಹಾಗಾಗಿ ಯಾವುದೇ ಒಂದು ಎಣ್ಣೆ ಪದಾರ್ಥನ ಟ್ರೈ ಟು ಟೇಕ್ ನ್ಯಾಚುರಲ್. ನೀವು ಕೋಸ್ಟಲ್ ಏರಿಯಾ ಕಡೆ ಹೋದ್ರೆ ಕೊಬ್ಬರಿನ ಹಂಗೆ ಬೆಳೆಸ್ತಾರೆ. ಉತ್ತರ ಕರ್ನಾಟಕ ಕಡೆ ಹೋದ್ರೆ ಶೇಂಗಾ ಬೀಜನ, ಹುಚ್ಚೆಳ್ ಬೀಜನ ಡೈರೆಕ್ಟ್ ಆಗಿ ಅರ್ದ್ಬಿಟ್ಟು ಕುಟ್ಬಿಟ್ಟು ಸಾಂಬಾರಿಗೆ, ಚಟ್ನಿ, ಪಲ್ಯಕ್ಕೆ ಹಾಗೆ ಅದೇ ತರ ಹಾಕ್ತಾರೆ. ಅದು that is the best way of eating fat. ಇಲ್ಲ ನಾನು ಅದೆಲ್ಲ ಸರಿ ಬರಲ್ಲ ಅಂದ್ರೆ ಅಟ್ಲೀಸ್ಟ್ ಫಿಲ್ಟರ್ ಆಯಿಲ್ ನ ಯೂಸ್ ಮಾಡಿ. ಫಿಲ್ಟರ್ ಆಯಿಲ್ ಅಂದ್ರೆ ಅಟ್ಲೀಸ್ಟ್ ನೀವು ತಿನ್ನೋ ಇದು ಎಣ್ಣೆ ಪದಾರ್ಥ ದೇಶಿ ತಳಿಯಾಗಿ ಬೆಳೆದಿರ್ಲಿ. ಅದೆಲ್ಲ ಬಿಟ್ಬಿಟ್ಟು ನೀವು ರಿಫೈನ್ಡ್ ಆಯಿಲ್ ತಿನ್ನೋದೇ ಅದ್ರಾಗಿಲ್ಲಿರೋ ಫ್ಯಾಟ್ಗೋಸ್ಕರ. ನೀವು ಅದನ್ನ ಫ್ಯಾಟ್ ತೆಗೆದು ತಿಂತೀರಂದ್ರೆ it won't digest.